ನಲ್ಲಿ ತುಪ್ಪ ಕಳ್ಳರ ಕಾಟ ಹೆಚ್ಚಾಗಿದೆ. ಇಷ್ಟು ದಿನ ಚಿನ್ನ ಬೆಳ್ಳಿ ಅಂತ ಈಗ ತುಪ್ಪ ಕಳ್ಳರ ಕಾಟ ಹೆಚ್ಚಾಗಿರುವಂತದ್ದು. ನಂದಿನಿ ಪಾರ್ಲರ್ಗಳು, ಸೂಪರ್ ಮಾರ್ಕೆಟ್ಗಳೇ ಇವರ ಟಾರ್ಗೆಟ್ ಆಗಿರುವಂತದ್ದು. ಒಬ್ಬರೇ ಇರುವಂತಹ ಅಂಗಡಿಗಳನ್ನ ಪತ್ತೆ ಮಾಡ್ತಾರೆ. ಫಸ್ಟ್ ಪತ್ತೆ ಮಾಡಿ ಕಳುವು ಮಾಡೋದಕ್ಕೆ ಪ್ರಯತ್ನಿಸ್ತಾರೆ. ಕೆಜಿ ಗಟ್ಟಲೆ ತುಪ್ಪ ಖರೀದಿಸಿ ಮತ್ತೊಂದು ವಸ್ತುವನ್ನ ಕೇಳಿ ಬೇರೆ ವಸ್ತು ತರಲು ಮಾಲೀಕ ಹೋದಂತಹ ಸಂದರ್ಭದಲ್ಲಿ ತಕ್ಷಣ ತುಪ್ಪವನ್ನ ಎಗರಿಸ್ತಾರೆ ಕಳ್ಳರು. ಒಂದು ತಿಂಗಳ ಹಿಂದೆ ನಂದಿನಿ ಪಾರ್ಲರ್ನಲ್ಲಿ 15 ಕೆಜಿ ತುಪ್ಪ ಕಳುವಾಗಿತ್ತು. ಪೇಡ ಖರೀದಿ ನೆಪದಲ್ಲಿ ತುಪ್ಪ ಕದ್ದೊಯ್ದಿದ್ದಾರೆ ಕದೀಮರು. ಕೆಂಗೇರಿ ಸಮೀಪದ ಕೊಮ್ಮಘಟ್ಟ ನಂದಿನಿ ಪಾರ್ಲರ್ನಲ್ಲಿ ಈ ಕೈಚಳಕ ನಡೆದಿರುವಂತದ್ದು. ಈಗ ಅನ್ನಪೂರ್ಣೇಶ್ವರಿ ನಗರದಲ್ಲಿ ಚಾಲಾಕಿ ಕಳ್ಳನ ಆಟ ಕೂಡ ಪತ್ತೆಯಾಗಿದೆ. ಫೇರ್ ಪ್ರೈಸ್ ಸೂಪರ್ ಮಾರ್ಕೆಟ್ನಲ್ಲಿ 15 ಲೀಟರ್ ತುಪ್ಪವನ್ನ ಕಳುವು ಮಾಡಿದ್ದಾನೆ ಕಳ್ಳ. 15 ಲೀಟರ್ ತುಪ್ಪ ಖರೀದಿಸಿ ಬೈಕ್ನಲ್ಲಿ ಕಳ್ಳರು ಕೂಡ ಎಸ್ಕೇಪ್ ಆಗಿದ್ದಾರೆ. ಈಗ ಎಸ್ಕೇಪ್ ಆಗಿರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಕೂಡ ಸೆರೆಯಾಗಿರುವಂತದ್ದು.